ನಮಸ್ತೆ. ಅಂಚೆಗೆ ಹೋಗದ ಪತ್ರ ಈ ಬುಕ್ಕಿಂದ ನೆಕ್ಸ್ಟ್ chapter. ಜ್ಞಾನವನ್ನು ನಿಮಗೆ ನೀಡಿರುವಂಥದ್ದು ಭೂತವನ್ನು ವಿಮರ್ಶಿಸುವುದಕ್ಕಲ್ಲ, ನಿಮ್ಮ ಭವಿಷ್ಯವನ್ನು ಕಟ್ಟುವುದಕ್ಕೆ. ನಾವು ನಾಲೆಜ್ನ ಗೇನ್ ಮಾಡಬೇಕಾಗಿರೋದು, ತಗೋಬೇಕಾಗಿರೋದು ನಮ್ಮ ಪಾಸ್ಟಲ್ಲಿ ಏನಾಯಿತು ಅಂತ ತಿಳ್ಕೊಳ್ಳೋಕ್ಕಲ್ಲ, ಪಾಸ್ಟ್ ಯಾಕೆ ಹಿಂಗಾಯಿತು ಅಂತ ವಿಮರ್ಶೆ ಮಾಡೋಕ್ಕಲ್ಲ, ನಮ್ಮ ಭವಿಷ್ಯದಲ್ಲಿ ನಾವು ಹೇಗಿರಬೇಕು ಅನ್ನೋದನ್ನು ಕಲಿಯೋದಕ್ಕೆ ಅನ್ನೋದು ಈ chapter ಹೇಳ್ತಾ ಇದೆ. ಸೊ ಎಲ್ಲೆಲ್ಲಿ ನಾವು ಏನೇನು ಮಾಡಬೇಕು ಅನ್ನೋದನ್ನು ನೋಡೋಣ. ಇವರು ಒಂದು ಎಕ್ಸಾಂಪಲ್ ಮೂಲಕ ಅರ್ಥ ಮಾಡ್ಸೋಕ್ಕೆ ಪ್ರಯತ್ನ ಪಟ್ಟಿದ್ದಾರೆ. ಅಂದರೆ ಒಂದು ಇಪ್ಪತ್ತು ವರ್ಷ ಸಾಮಾನ್ಯವಾದ ಲೈಫ್ನ ನಾವೆಲ್ಲ ನಡೆಸಿರ್ತೀವಿ ಅಂತ ಅಂದ್ಕೊಳ್ಳೋಣ. ಒಂದ್ಸಲ ಹಿಂದೆ ತಿರುಗಿ ನೋಡಿದ್ರೆ ನಮ್ಮ ಲೈಫಲ್ಲಿ ಬರೀ ದುಃಖ, ನೋವು, ಫೇಲ್ಯೂರ್ ಇದೇ ಇರುತ್ತೆ ಅಂತ ಅಂದ್ಕೊಳ್ಳೋಣ. ಅಂದರೆ ಅಂತ ಏನೂ ಮಾಡಿಲ್ಲ ನನ್ನ ಲೈಫಲ್ಲಿ ಅಂತ ಅಂದ್ಕೊಳ್ಳೋಣ. ಅದಕ್ಕೊಂದು ಉದಾಹರಣೆ ಏನು ಹೇಳ್ತಾ ಇದ್ದಾರೆ ಅಂದರೆ, ಒಂದು ಸ್ಪ್ರಿಂಗ್ನ ಓಕೆ ನಾವು ಜೋರಾಗಿ ಹಿಂದಕ್ಕೆ ಎಳೆದು ಬಿಟ್ಟರೆ ಹೇಗೆ ಅದು ತುಂಬ ಸ್ಪೀಡಾಗಿ ಮುಂದಕ್ಕೆ ಹೋಗುತ್ತೋ ಹಾಗೆ ನಮ್ಮ ಇಪ್ಪತ್ತು ವರ್ಷದ ಏನು ಏನೆಲ್ಲ ದುಃಖ, ನೋವು, ಸಕ್ಸಸ್ ಇಲ್ಲ ಅಂತ ಅಂದ್ಕೊಂಡಿದ್ದೀವಿ, ಆ ಎಲ್ಲವನ್ನ ಒಟ್ಟಿಗೆ ನಾವು ಹಿಡಿದು ಬಿಡಬೇಕಂತೆ. ಅದಕ್ಕಿಂತ ಡಬಲ್ ನಾವು ಮುಂದಕ್ಕೆ ಹೋಗೋದಕ್ಕೆ ನಮ್ಮ ಸಿಗ್ನೇಚರು ಭವಿಷ್ಯದಲ್ಲಿ ಆಟೋಗ್ರಾಫ್ ಕೂಡ ಆಗಬಹುದು. ನಾವು ಸ್ಪ್ರಿಂಗನ್ನು ಎಳೆದು ಎಳೆದು ಬಿಡೋ ಥರ ನಮ್ಮ ಲೈಫಲ್ಲೂ ಕೂಡ ನಾವು ಏನೆಲ್ಲ ನಡೆದಿದೆ ಅದನ್ನು ಕಲಿಕೆ, ಜ್ಞಾನ ಅಂತ ತಗೊಂಡು ಬಿಡಬೇಕು ಅಂತ. ಹಾಗೆ ಇಟ್ಕೊಂಡ್ರೆ ಏನೂ ಆಗಲ್ಲ, ಬಿಡಬೇಕು. ಸೊ ನೆಕ್ಸ್ಟ್ ನಾವು ಜಂಪ್ ಆಗ್ತೀವಿ ಅನ್ನೋದನ್ನು ಹೇಳ್ತಾ ಇದ್ದಾರೆ. ಅಯ್ಯೋ, ಈ ವಿಚಾರ ನಂಗೆ ಒಂದು ಐದು ವರ್ಷಕ್ಕೆ ಮುಂಚೆ ಗೊತ್ತಾಗಿದ್ದಿದ್ರೆ ಚೆನ್ನಾಗಿರ್ತಿತ್ತು, ನಾನು ಇನ್ನೂ ಚೆನ್ನಾಗಿ ಲೈಫ್ ಲೀಡ್ ಮಾಡ್ತಾ ಇದ್ದೆ ಅಂತ ನಿಮ್ಗೇನಾದ್ರು ಅನ್ಸಿದ್ರೆ ಅವ್ರು ಹೇಳ್ತಾ ಇದ್ದಾರೆ, ಇಲ್ಲ, ನಿಮ್ಮ ಲೈಫಲ್ಲಿ ಯಾವಾಗ ಏನು ಬರಬೇಕು ಅದೇ ಬರುತ್ತೆ, ಹಿಂಗೆ ಅವಾಗಲೇ ಬರಬೇಕಿತ್ತು ಅಂತ ಅಂದ್ಕೊಳ್ಳೇಬೇಡಿ ಅಂತ ಹೇಳ್ತಾ ಇದ್ದಾರೆ. ಈಗ ನೀವು ಯೋಚನೆ ಮಾಡಿ ನಿಮ್ಮ ಸದ್ಯದ ಪರಿಸ್ಥಿತಿಯಲ್ಲಿ ಯಾವ ಕಡೆ ನೋಡ್ತಾ ಇದ್ದೀರಾ ಅಂತ ಕೇಳ್ತಾ ಇದ್ದಾರೆ. ಅಂದರೆ ನೀವು ಹಾ ಆಗೋಗಿರೋದನ್ನು ಯೋಚನೆ ಮಾಡ್ತಾ ಇದ್ದೀರೋ ಅಥವಾ ಭವಿಷ್ಯವನ್ನು ಯೋಚನೆ ಮಾಡ್ತಾ ಇದ್ದೀರೋ ಅಂತ ಕೇಳ್ತಾ ಇದ್ದಾರೆ. ಈಗ ನಾವು ನೀವು ಯೋಚನೆ ಮಾಡೋಣ, ನಾವು ಯಾವುದನ್ನು ಜಾಸ್ತಿ ಥಿಂಕ್ ಮಾಡ್ತಾ ಇದ್ದೀವಿ, ಜಾಸ್ತಿ ನಮ್ಮ ದಿನನಿತ್ಯ ಅಥವಾ ನಾವು ಪ್ರಯರು ಏನೇ ಆಗಿರ್ಬೋದು, ನಮ್ಮ ಪಾಸ್ಟ್ ಬಗ್ಗೆ ಕೇಳ್ಕೊಳ್ತಾ ಇದ್ದೀವಾ ಅಥವಾ ಫ್ಯೂಚರ್ ಬಗ್ಗೆ ಕೇಳ್ಕೊಳ್ತಾ ಇದ್ದೀವಾ, ಯಾವುದ್ರ ಬಗ್ಗೆ ಜಾಸ್ತಿ ಮಾತಾಡ್ತಾ ಇದ್ದೀವಿ, ಯಾವುದ್ರ ಬಗ್ಗೆ ಜಾಸ್ತಿ ಯೋಚನೆ ಮಾಡ್ತಾ ಇದ್ದೀವಿ ಅಂತ ನೀವು ಯೋಚನೆ ಮಾಡಿ. ಸೊ ನನ್ನ ಇಂಗ್ಲೀಷ್ ಚೆನ್ನಾಗಿಲ್ಲ, ಓಕೆ, ಅದು ಆಗೋಗಿದೆ, ನನ್ನ ಇಂಗ್ಲೀಷ್ನ ಇಂಪ್ರೂವ್ ಮಾಡ್ಕೋಬೇಕು ಅನ್ನೋದು ಭವಿಷ್ಯದಲ್ಲಿದೆ ಅನ್ನೋದನ್ನು ಹೇಳ್ತಾ ಇದ್ದಾರೆ. ಯಾವುದೇ ಆಗಿರ್ಬೋದು, ನಾನು ಇದನ್ನು ಕಲ್ತಿಲ್ಲ, ನಾನು ಇದನ್ನು ಮಾಡಿಲ್ಲ ಅನ್ನೋ ಅದನ್ನೇ ಯೋಚನೆ ಮಾಡೋದ್ರ ಬದಲು ನಾನು ಇದನ್ನು ಕಲಿಬೇಕು, ನಾನು ಇದನ್ನು ಮಾಡಬೇಕು, ಅದಕ್ಕೆ ನಾನೇನು ಮಾಡಬೇಕು ಅಂತ ಯೋಚನೆ ಮಾಡಿ, ನಾಳೆ ಬಗ್ಗೆ ಯೋಚನೆ ಮಾಡಿ ಅಂತ ಹೇಳ್ತಾ ಇದ್ದಾರೆ. ಆ್ಯಂಡ್ ಈಗಿರೋ ಪರಿಸ್ಥಿತಿಯಲ್ಲಿ ಹಿಂದೆ ತಿರುಗಿ ನೋಡಲೇಬೇಡಿ ಅಂತ ಹೇಳ್ತಾ ಇದ್ದಾರೆ, ಮುಂದಕ್ಕೆ ನೋಡಿ ಅಂತ. ಒಂದು ವೇಳೆ ಅನ್ನೋ ಮಾತನ್ನ ತುಂಬ ಜನ ಉಪಯೋಗಿಸಿರೋದನ್ನ ನೀವು ನೋಡಿರ್ತೀರಾ. ಒಂದು ವೇಳೆ ಅಂತ ಬಳಸ್ತಾ ಇದ್ದಾರೆ ಅಂದರೆ ಅವರು ಪಾಸ್ಟ್ ಬಗ್ಗೆ ಯೋಚನೆ ಮಾಡ್ತಾ ಇದ್ದಾರೆ ಅಂತಾನೆ ಅರ್ಥ. ಸೊ ನಮ್ಮ ಭವಿಷ್ಯವನ್ನ ರೂಪಿಸೋದಕ್ಕೆ ನಾನು ಎಚ್ಚರಗೊಳ್ಬೇಕು, ಕಳೆದು ಹೋಗಿರೋದನ್ನ ಜೀರ್ಣೋದ್ಧಾರ ಮಾಡೋದಕ್ಕೆ ಅಲ್ಲ, ಆ ಪ್ರಯತ್ನ ಮಾಡಬೇಡಿ. ಜ್ಞಾನವನ್ನು ನೀವು ಸಂಪಾದನೆ ಮಾಡ್ತಾ ಇರೋದು ನಿಮ್ಮ ಭವಿಷ್ಯವನ್ನು ಕಟ್ಕೊಳ್ಳೋದಕ್ಕೆ ಅಂತ ಹೇಳ್ತಾ ಇದ್ದಾರೆ. ಸೊ ಯಾವುದೇ ಜ್ಞಾನ ನಮಗೆ ತಡವಾಗಿ ಬರಲ್ಲ, ಅದು ಯಾವಾಗ ಬ ಬರಬೇಕೋ ಆವಾಗಲೇ ಬರುತ್ತೆ. ಯಾವಾಗ ಬರುತ್ತೆ ಅಂದರೆ ಯಾವಾಗ ಜ್ಞಾನವನ್ನು ಸ್ವೀಕರಿಸೋ ಮನಸ್ಥಿತಿ ನನಗೆ ಬರುತ್ತೆ, ಆಗ ಜ್ಞಾನ ನನಗೆ ಬರುತ್ತೆ. ನಾವು ತುಂಬ ಟ್ರೈನಿಂಗ್ಸ್ನ ಅಟೆಂಡ್ ಮಾಡಿರ್ಬೋದು, ತುಂಬ ಪುಸ್ತಕಗಳನ್ನು ಓದಿರ್ಬೋದು, ಆದರೆ ನಮಗೆ ಅದು ಲೈಫಲ್ಲಿ ಇಂಪ್ಲಿಮೆಂಟ್ ಮಾಡ್ಕೊಳ್ಳೋದು ಯಾವಾಗ ಅಂದರೆ ನಾವು ಆ ಪರಿಸ್ಥಿತಿಯನ್ನು ಅನುಭವಿಸ್ದಾಗ್ಲೇ. ಏನೇ ಟ್ರೈನಿಂಗ್ ಆಗಿದ್ರೂ ಎಷ್ಟೋ ಸಲ ನಾವು ಅಪ್ಲೈನೇ ಮಾಡ್ಕೊಂಡಿರಲ್ಲ, ಅಯ್ಯೋ ಬಿಡು ಅಂತ. ಬಟ್ ಆ ಸಿಚುಯೇಷನ್ ಬಂದಾಗ ನಾವು ಅಪ್ಲೈ ಮಾಡ್ಕೋತೀವಿ. ಆ ಜ್ಞಾನ ನಾವು ಒಂದು ಹತ್ತು ವರ್ಷದಿಂದ ಕಲ್ತಿದ್ದೀನಿ ಅಂತ ಹೇಳೋಂಗಿಲ್ಲ, ಯಾವಾಗ ಅಪ್ಲೈ ಮಾಡಿಕೊಂಡೆ ಆಗಷ್ಟೇ ಆ ಜ್ಞಾನವನ್ನು ತಗೊಳ್ಳೋಕ್ಕೆ ನಾನು ರೆಡಿ ಇದ್ದೀನಿ ಅಂತ ಹೇಳ್ತಾ ಇದ್ದಾರೆ. ಸೊ ಇವರು ಒಂದು ಎರಡು ಬ್ಯೂಟಿಫುಲ್ ಎಕ್ಸಾಂಪಲ್ ಕೊಟ್ಟಿದ್ದಾರೆ. ಅದೇನೆಂದರೆ, ಮೋಹನ್ ದಾಸ್ ಕರಮಚಂದ ಗಾಂಧಿ ಮುಂದಕ್ಕೆ ನೋಡಿದ್ರೆ ಒಬ್ಬರು ಮಹಾತ್ಮ ಗಾಂಧಿ ಆಗ್ತಾರೆ, ಹಿಂದೆ ನೋಡಿದ್ರೆ ಅವ್ರ ಲೈಫ್ ಹಿಂದೆ ನೋಡಿದ್ರೆ ಅವರು ಮೋಹನ್ ದಾಸ್ ಕರಮಚಂದ ಗಾಂಧಿ ಆಗ್ತಾರೆ, ಆದರೆ ಮುಂದಕ್ಕೆ ನೋಡಿದಾಗ ಮಹಾತ್ಮ ಗಾಂಧಿ ಆಗ್ತಾರೆ. ನರೇಂದ್ರ ಅನ್ನೋ ಒಂದು ಹುಡುಗನ್ನ ನೋಡಿದಾಗ ನರೇಂದ್ರನೇ, ಬಟ್ ಅವರ ಭವಿಷ್ಯವನ್ನ ನೋಡಿದಾಗ ಸ್ವಾಮಿ ವಿವೇಕಾನಂದ ಆಗ್ತಾರೆ. ಹಾಗೆ ನಮ್ಮ ಭವಿಷ್ಯ ಪಾಸ್ಟಲ್ಲಿ ಏನಾಗಿದೆ ಅದಕ್ಕೆ ಈಕ್ವಲ್ ಆಗಿರುತ್ತೆ ಅಂತ ಅಲ್ಲ, ನಮ್ಮ ಭವಿಷ್ಯ ಅತ್ಯುತ್ತಮವಾಗಿ ಬರಲಿದೆ ಅಂತಾನೆ ನಾನು ನಾಳೆಯನ್ನ ನೋಡಬೇಕು, ಅದೇ ನಮ್ಮ ಇನ್ಸ್ಪಿರೇಷನ್ ಆಗಬೇಕು ಅಂತ ಹೇಳ್ತಾ ಇದ್ದಾರೆ. ಜ್ಞಾನ ತಗೊಳ್ಬೇಕಾಗಿರುವಂಥದ್ದು, ಪ್ರತಿ ಕ್ಷಣ ಜ್ಞಾನವನ್ನು ತಗೋಬೇಕಾಗಿರೋದು ನಮ್ಮ ಮನವರಿಕೆಗೆ, ನಮ್ಮ ಅಗಾಧವಾದ ಎಚ್ಚರಿಕೆಯನ್ನು ಮಾಡೋದಕ್ಕೆ, ನಮ್ಮ ಅಂದರೆ ನಾವು ನಮ್ಮ ಬಯಕೆಯ ಭವಿಷ್ಯವನ್ನು ಕಟ್ಟೋಕೆ ನಾವು ಜ್ಞಾನವನ್ನು ಸಂಪಾದನೆ ಮಾಡಬೇಕು. ನಮ್ಮ ಪಾಸ್ಟ್ ಬಗ್ಗೆ ಪರೀಕ್ಷೆ ಮಾಡೋದಕ್ಕೆ, ವಿಮರ್ಶೆ ಮಾಡೋದಕ್ಕೆ ಅಲ್ಲ, ಭವಿಷ್ಯವನ್ನು ರೂಪಿಸ್ಕೊಳ್ಳೋದಕ್ಕೋಸ್ಕರ ಜ್ಞಾನವನ್ನು ಪಡ್ಕೊಳ್ಳಿ ಅಂತ ಹೇಳ್ತಾ ಇದ್ದಾರೆ. ಫೈನಲಿ ಅವರು ಒಂದು ಹೇ ಒಂದು ವರ್ಡ್ ಹೇಳ್ತಾ ಇದ್ದಾರೆ, ಅಂದರೆ ಒಂದು ಸೆಂಟೆನ್ಸ್ ಹೇಳ್ತಾ ಇದ್ದಾರೆ, ಮುಂದಕ್ಕೆ ನೋಡಿ, ನೀವೇನಾಗಬೇಕೋ ಅವರು ಆಲ್ರೆಡಿ ನಿಮ್ಮ ಭವಿಷ್ಯದಲ್ಲಿ ವೆಯ್ಟ್ ಮಾಡ್ತಿದ್ದಾರೆ, ಹೋಗಿ ಅವ್ರನ್ನ ಮೀಟ್ ಮಾಡಿ ಅಂತ ಹೇಳ್ತಾ ಇದ್ದಾರೆ. ಸೊ ಈಗ ನಾವು ನೀವು ಯೋಚನೆ ಮಾಡೋಣ. ಎಷ್ಟೊಂದು ನಾಲೆಜ್ನ ತಗೊಳ್ತಾ ಇರ್ತೀವಿ, ಬುಕ್ಗಳನ್ನು ಓದ್ತಾ ಇರ್ತೀವಿ, ಬೇರೆಯವ್ರು ಹೇಳಿದ್ದನ್ನು ಕೇಳಿಸ್ಕೊಳ್ತಾ ಇರ್ತೀವಿ, ಆದರೆ ನಾವು ಅದ್ರ ಬಗ್ಗೆ ಪಾಸ್ಟಲ್ಲೇ ಯೋಚನೆ ಮಾಡಿಕೊಂಡು ಈ ನಾಲೆಜ್ ನಂಗೆ ಅವಾಗ ಸಿಕ್ಕಿದ್ರೆ ಅಂತ ಕೂತಿದ್ದೀನೋ ಅಥವಾ ಸಿಕ್ಕಿರೋ ಜ್ಞಾನವನ್ನು ಸರಿಯಾಗಿ ಬಳಸ್ಕೊಂಡು ಭವಿಷ್ಯವನ್ನು ನೋಡ್ತಾ ಇದ್ದೀನೋ, ನೀವು ಯೋಚನೆ ಮಾಡಿ.
ಪ್ರತಿದಿನ ಹೆಚ್ಚು ನಾನು ಪಾಸ್ಟ್ ಬಗ್ಗೆ ಯೋಚನೆ ಮಾಡ್ತಾ ಇದ್ದೀನ, ಫ್ಯೂಚರ್ ಬಗ್ಗೆ ಯೋಚನೆ ಮಾಡ್ತಾ ಇದ್ದೀನ, ಕಳೆದೋಗಿರೋದ್ರ ಬಗ್ಗೆ ಯೋಚನೆ ಮಾಡ್ತಾ ಇದ್ದೀನ, ಬರಬೇಕಾಗಿರೋದ್ರ ಬಗ್ಗೆ ಯೋಚನೆ ಮಾಡ್ತಾ ಇದ್ದೀನ. ಆ್ಯಂಡ್ ಬರಬೇಕಾಗಿರೋದು ಯಾವಾಗ ಬರುತ್ತೆ ಅಂದರೆ ಇವತ್ತು ನನ್ನ ಯೋಚನೆ ಹೇಗಿರುತ್ತೆ, ಪ್ರೆಸೆಂಟ್ ನಾನು ಹೆಂಗೆ ಥಿಂಕ್ ಮಾಡ್ತೀನಿ ಅದೇ ನನ್ನ ಫ್ಯೂಚರ್ ಆಗಿರುತ್ತೆ ಅನ್ನೋದನ್ನು ಹೇಳ್ತಾ ಇದ್ದಾರೆ. ಸೊ ನಾವೆಲ್ಲರೂ ಥಿಂಕ್ ಮಾಡೋಣ, ಇವತ್ತು ನಾವೇನು ಯೋಚನೆ ಮಾಡ್ತೀವಿ ಅದೇ ನಮ್ಮ ಭವಿಷ್ಯ. ಸೊ ಇವತ್ತಿಂದ ನೀವೇನು ಯೋಚನೆ ಮಾಡ್ತೀರಾ ಅದೇ ನಿಮ್ಮ ಫ್ಯೂಚರ್ ಆಗುತ್ತೆ. ಸೊ ಕರೆಕ್ಟಾಗಿ ಯೋಚನೆ ಮಾಡಿ. Thank you.